ಸರ್, 12 ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋ ಮಾತಿದೆ ಸರ್.
ಅಸಮರ್ಥರು ಇದ್ದರೆ ಕೋಕ್ ಕೊಡ್ತಾರೆ, ಸಮರ್ಥರು ಇದ್ದರೆ ಕಂಟಿನ್ಯೂ ಮಾಡ್ತಾರೆ.
ಅಲ್ಲ, 12 ಜನ ಅಂತಂದ್ರೆ ಅಸಮರ್ಥರು ಅಂತ.
ಅದು ಗೊತ್ತು. ಅಸಮರ್ಥ ಈಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನಿಸ್ತಾ ಇರ್ತಾರೆ. ಅವರು ವಿವೇಚನೆ ಬಿಟ್ಟು ಅಸಮರ್ಥರು ಇದ್ದರೆ ಕೈ ಬಿಡ್ತಾರೆ, ಸಮರ್ಥರಿದ್ದರೆ ಕಂಟಿನ್ಯೂ ಮಾಡ್ತಾರೆ.
ಸರ್, 12 ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋ ಮಾತಿದೆ ಸರ್.
ಅಸಮರ್ಥರು ಇದ್ದರೆ ಕೋಕ್ ಕೊಡ್ತಾರೆ, ಸಮರ್ಥರು ಇದ್ದರೆ ಕಂಟಿನ್ಯೂ ಮಾಡ್ತಾರೆ.
ಅಲ್ಲ, 12 ಜನ ಅಂತಂದ್ರೆ ಅಸಮರ್ಥರು ಅಂತ.
ಅದು ಗೊತ್ತು. ಅಸಮರ್ಥ ಈಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನಿಸ್ತಾ ಇರ್ತಾರೆ. ಅವರು ವಿವೇಚನೆ ಬಿಟ್ಟು ಅಸಮರ್ಥರಿದ್ದರೆ ಕೈ ಬಿಡ್ತಾರೆ, ಸಮರ್ಥರಿದ್ದರೆ ಕಂಟಿನ್ಯೂ ಮಾಡ್ತಾರೆ.
ಸರ್, 12 ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನೋ ಮಾತಿದೆ ಸರ್.
ಅಸಮರ್ಥರು ಇದ್ದರೆ ಕೋಕ್ ಕೊಡ್ತಾರೆ, ಸಮರ್ಥರು ಇದ್ದರೆ ಕಂಟಿನ್ಯೂ ಮಾಡ್ತಾರೆ.
ಅಲ್ಲ, 12 ಜನ ಅಂತಂದ್ರೆ ಅಸಮರ್ಥರು ಅಂತ.
ಅದು ಗೊತ್ತು. ಅಸಮರ್ಥ ಈಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನಿಸ್ತಾ ಇರ್ತಾರೆ. ಅವರು ವಿವೇಚನೆ ಬಿಟ್ಟು ಅಸಮರ್ಥರಿದ್ದರೆ ಕೈ ಬಿಡ್ತಾರೆ, ಸಮರ್ಥರಿದ್ದರೆ ಕಂಟಿನ್ಯೂ ಮಾಡ್ತಾರೆ.
ನಾಳೆ.